ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನು ಸುಮಾರು ದಿನ ಆಗಿದೆ ವ್ಲಾಗ್ಸ್ದು ಹಾಕ್ತಾಯಿಲ್ಲ, ಮತ್ತು Cooking ಸಾರಿ ಏನೋ ರೆಸಿಪಿ ವೀಡಿಯೋನೂ ಹಾಕ್ತಾಯಿಲ್ಲ. ಯಾಕೋ ಸ್ವಲ್ಪ ಸ್ವಲ್ಪ ದಿನ ಹಾಕೋದು ಬೇಡ ಅಂತ ಅನ್ನಿಸ್ತು, ಹಾಗಾಗಿ ಹಾಕಿರಲಿಲ್ಲ. ಸ್ವಲ್ಪ ನೆಂಟರೆಲ್ಲ, ನನ್ನ ತಂಗಿ, ನಮ್ಮ ಅಜ್ಜಿ ಅವರ ದೊಡ್ಡಮ್ಮ ಅವರೆಲ್ಲ ಬಂದಿದ್ದರು ನೆಂಟರು, ಹಾಗಾಗಿ ನನಗೂ ಹಾಕೋಕ್ಕೂ ಮನಸ್ಸಿರಲಿಲ್ಲ. ಇದೊಂದು ನೆಪದಲ್ಲಿ ಒಂದು ಸ್ವಲ್ಪ ಒಂದೆರಡು ಮೂರು ದಿನ ಬಿಡೋಣ ಅನ್ನಿಸ್ತು. ಎರಡು ಮೂರು ದಿನ ಬಿಡೋಣ ಅನ್ನೋ ಅಷ್ಟರಲ್ಲಿ ಒಂದು ವಾರನೇ ಆಯಿತು ವೀಡಿಯೋ ಹಾಕೋಷ್ಟರಲ್ಲಿ. ಇವತ್ತು ಹಾಕ್ತಾಯಿದ್ದೀನಿ ನೋಡಿ ವೀಡಿಯೋ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ನನ್ನ ಮಗ ಬಂದುಬಿಟ್ಟು ಹೊರಗಡೆ ಆಟ ಆಡ್ತಾಯಿದ್ದಾನೆ. ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಮ್ಮ, ನಮ್ಮ ಅಜ್ಜಿ ಮತ್ತು ನಮ್ಮ ಆಂಟಿ ಮಕ್ಕಳು, ನನ್ನ ತಂಗಿ, ಅವ್ರ ಯಜಮಾನ್ರು ಎಲ್ಲ ಬರ್ತೀವಿ ಅಂತ ಹೇಳಿದರು. ಅದಕ್ಕೆ ನಮ್ಮ ಮನೆಯವ್ರು ಫೋನಲ್ಲಿ ಮಾತಾಡ್ಕೊಂಡು ಕಾಯ್ತಾ ಇದ್ದಾರೆ. ಅಷ್ಟರಲ್ಲಿ ನಮ್ಮ ಮನೆಗೆ ಬೆಕ್ಕು, ಇದು ನಮ್ಮ ಕೆಳಗಡೆ ಮನೆ ಅವ್ರದ್ದು ಬೆಕ್ಕು, ಅದು ಬಂದಿದೆ. ಅದರ ಹೆಸರು ಲೀಲಿ ಅಂತ ಇಟ್ಟಿದ್ದಾನೆ ನನ್ನ ಮಗ, ಅವರೇ ಇಟ್ಟಿರೋದು ಲೀಲಿ ಅಂತ. ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಾನೆ ಅವಳಿಗಂತೂ. ಪಾಪ ಅಂದರೆ ಅವಳಿಗೆ ಎತ್ತಿ ಬಿಸಾಕೋದು, ಏನದು ಕಿವಿ ಎಲ್ಲ ಹಿಂಡೋದು, ಆ ಥರ ಎಲ್ಲ ಮಾಡ್ತಾನೆ.
ಎಳ್ಕ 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 ಇಳ್ಸು ಇಳ್ಸು.
ಅವಳೆಲ್ಲಾದರೂ ಓಡೋಗ್ಬಿಡ್ತಾಳೆ ಅಂತ ಅದಕ್ಕೆ ಏನಂತಾರೆ, ಈ ಕತ್ತಲ್ಲಿ ಗೆಜ್ಜೆ ಥರ ಹಾಕಿದ್ದಾರೆ.
ಹಾಯ್. ಬಿಡು ಬಿಡು, ಹಂಗೆ ಮಾಡಬಾರ್ದು ಮಗ.
ನನ್ನ ಮಗ ಅಂತೂ ತುಂಬಾ ಟಾರ್ಚರ್ ಕೊಡ್ತಾನೆ.
ಮಮ್ಮು ತಿಂತ ಕೇಳೋದು.
ಫಸ್ಟಿಗೆಲ್ಲ ಬಂದು ಬಂದು ಇರೋಳು ನಮ್ಮ ಮನೇಲಿ, ಬಟ್ ಇವನು ಮಾಡೋ ಕಿತಾಪತಿಗೆ ಅವಳು ಹೆದ್ರ್ಕೊಂಡು ಬರೋದೇ ಇಲ್ಲ ನಮ್ಮ ಮನೆಗೆ.
ಮಮ್ಮು ತಿಂದ? ಮಮ್ಮು ತಿಂದ್ರಾ? ಏನು ಮಮ್ಮು ತಿಂದ್ರಿ?
ಆ ಥರ ಎಲ್ಲ ಕಿತಾಪತಿ ಮಾಡ್ತಾನೆ ನನ್ನ ಮಗ.
ಲಾಲು ಕುಡಿದ್ರಾ?
ನೋಡಿ ಎಷ್ಟು ಹಿಂಸೆ ಮಾಡ್ತಾನೆ ಅಂತ.
ಏಯ್, ಹಂಗೆ ಮಾಡ್ಬಾರ್ದು.
ಅವಳು ಬರೋದು ಇಲ್ಲ, ಅದಕ್ಕೆ ನಾನು ಕರ್ಕೊಂಬರಕ್ಕೆ ಹೋಗಲ್ಲ ಜಾಸ್ತಿ. ನನಗೆ ಪೀಡಿಸ್ತಾನೆ, ಅಮ್ಮ ಬಾ ಅಮ್ಮ ಪ್ಲೀಸ್ ಅಮ್ಮ ಕರ್ಕೊಂಡು ಬರೋಣ, ದಯವಿಟ್ಟು ಬಾರಮ್ಮ ಅಂತಾನೆ.
ಚಪ್ಪಲಿ ಅಲ್ಲ ಪಾಪ, ಪಾಪ ಅಲ್ಲ ಅದು, ಬಂಗಾರಿ ಅಲ್ಲ ಅದು.
ಇಲ್ಲಪ್ಪ ಆಗಲ್ಲ, ನೀನು ಭಾಳ ಹಿಂಸೆ ಮಾಡ್ತೀಯ ಅಂತ ಹೇಳ್ತೀನಿ ನಾನು. ಅವಳು ನೋಡಿ ಹೆದ್ರ್ಕೊಂಡು ಓಡ್ತಾಳೆ.
ನೋಡು, ನೀನು ಹಿಂಗೆ ಎದುರಿಸಿದ್ರೆ ಹೋಗುತ್ತದು.
ಅಷ್ಟರಲ್ಲಿ ನಮ್ಮ ಅಜ್ಜಿಯರೆಲ್ಲ ಬಂದಿದ್ದರು.
ಅದು ಅದು ಸುಂದ್ರಿ ನೋಡಿ ಎಷ್ಟು ಸುಂದರ ಐತೆ.
ನೈಟ್ ಅವ್ರು ಬಂದಿದ್ದು ನಾನು ಕ್ಲಿಪ್ಸ್ ಕ್ಲಿಪ್ಪಿಂಗ್ ತಗೊಳಕ್ಕಾಗಿಲ್ಲ.
ಹೂ ವಾವ್,
ಅವ್ರು ಬ ಮತ್ತು ಅವರಿಗೆ ಅದು ಇದು ಅಂತ ಬೆಳಿಗ್ಗೆ ಎದ್ದು ತಿಂಡಿ ಮಾಡೋ ಅಷ್ಟ್ರಲ್ಲಿ ನನಗೆ ಅದೇ ಸಾಕಾಯಿತು.
ಅಲ್ಲಿ ಚಿಚ್ಕಿ. ಹೈ, ಎಲ್ರು ಎಲ್ಲೋದ್ರು?
ನಮ್ಮ ಅಜ್ಜಿ ರೆಡಿ ಆಗ್ತಿದ್ದಾರೆ. ಇವರೇ ನಮ್ಮ ಅಜ್ಜಿ, ಇವರು ಸೀರೆ ಉಡಿಸ್ತಾ ಇರೋದು ನಮ್ಮಮ್ಮ. ನಮ್ಮಮ್ಮ ಸುಮಾರು ದಿನ ಆದಮೇಲೆ ಬಂದಿದ್ದಾರೆ. ನನ್ನ ತಂಗಿ ಇವರೆಲ್ಲ ಎದ್ದು ರೆಡಿ ಆದಮೇಲೆ ಇವಳು ಲೇಟಾಗಿ ಎದ್ಲು ಅವರು, ಯಾಕಂದರೆ ಅವರು ಬೈಕ್ ತಂದಿದ್ದರು, ಹಾಗಾಗಿ ನಾವು ಲೇಟಾಗಿ ಹೋಗ್ತೀವಿ ಅಂತ ನಿಧಾನ ರೆಡಿ ಆಗ್ತಾಯಿದ್ಲು. ಅವರು ಯಜ್ ನನ್ನ ಅಣ್ಣ ಅಂತ ಕರಿತೀನಿ ಅವ್ರ ಯಜಮಾನ್ರಿಗೆ. ಅವರು ಮತ್ತು ಅಣ್ಣ ರೆಡಿ. ಅವ್ರು ನಮ್ಮ ಮನೆಯವರು ಎಲ್ಲ ಗಾಡಿ ಬಿಟ್ಟಿದ್ರಂತೆ, ಅದಕ್ಕೆ ಬನ್ನಿ ಕರ್ಕೊಂಡೋಗಿ ಅಲ್ಲಿ ಬಿಡ್ತೀನಿ, ನೀವು ವಾಪಸ್ ಗಾಡಿ ತರುವಂತ್ರಿ ಅಂತ ಅವ್ರಿಗೆ ಕರ್ಕೊಂಡು ಹೋಗಿದ್ರು. ಅಷ್ಟರಲ್ಲಿ ನಾನು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ಮಾಡಿದೆ. ಕೆಲವು ಅಂದರೆ ಅರ್ಧ ಜನಕ್ಕೆ ತಿಂಡಿ ಕೊಟ್ಟು ಎಲ್ಲ ತಿಂದಾಯಿತು. ನಾನು ಅವ್ರಿಗೆ ನಾನು ನಮ್ಮ ನಮ್ಮ ದೊಡ್ಡಮ್ಮ ಮತ್ತು ನಮ್ಮಮ್ಮಗೆಲ್ಲ ತಿಂಡಿ ಕೊಟ್ಟು ಅವರು ಊಟ ಮಾಡಿಕೊಂಡು ಹೊರಟರು. ಹಬ್ಬ ಇತ್ತು ಅಂತ ಬಂದಿದ್ದರು. ಇವರೇ ನಮ್ಮ ಅಜ್ಜಿ, ಗ್ರೀನ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರಲ್ವ ನಮ್ಮ ಅಜ್ಜಿ ಆ ಕಡೆ ಕೂತಿರೋದು ಯೆಲ್ಲೋ ಕಲರ್ ಸ್ಯಾರಿ ನಮ್ಮ ದೊಡ್ಡಮ್ಮ. ಇವರು ನಮ್ಮಮ್ಮ. ವೀಡಿಯೋಗಳೆಲ್ಲ ಆ್ಯಕ್ಚುಲಿ ಹಳೆ ವೀಡಿಯೋಸಲ್ಲೆಲ್ಲ ನೋಡಿದ್ದೀರ. ನಮ್ಮ ಆಂಟಿ ಮಕ್ಕಳು ಅವರೆಲ್ಲ ಬಂದಿದ್ದರು, ನಮ್ಮ ಪಕ್ಕದ ಮನೆಯವರೆಲ್ಲ ಬಂದಿದ್ದರು. ಅಷ್ಟರಲ್ಲಿ ಅವರು ತಿಂಡಿ ತಿನ್ಕೊಂಡು ಹೊರಟರು. ಅವರು ಹಬ್ಬಕ್ಕೆ ಹೋಗ್ತೀವಿ, ಮತ್ತೆ ಬರ್ತೀವಿ ಬರ್ರಿ ಅಂತ ಹೇಳಿದ್ದೆ ನಾನು. ಬಟ್ ನಮ್ಮ ಅಣ್ಣ ಏನೋ ಮತ್ತೆ ಅವ್ರು ನನ್ನ ತಂಗಿ ಮನೇಲಿ ಹಬ್ಬ ಇದೆ ನಾಳೆ, ಮತ್ತು ಅಲ್ಲಿಗೆ ಬೇರೆ ಹೋಗಬೇಕಲ್ವ, ಇನ್ನೇನು ನಾಳೆ ಹೋಗ್ತಿರಲ್ವ ಬರ್ರಿ ಅಂತ ಕರ್ಕೊಂಡು ಹೋದ್ರಂತೆ ವಾಪಸ್ಸು. ಅವರೆಲ್ಲ ಹೋದ್ಮೇಲೆ ಎಲ್ಲ ತ ಅವರು ಏನು ಹಾಸಿಗೆ ಎತ್ತಿಟ್ಟಿದ್ದೆ, ನನ್ನ ಮಗ ಎಲ್ಲ ರೂಮಲ್ಲಿ ಕಿತಾಪತಿ ಮಾಡ್ತಾಯಿದ್ದ. ಹ್ಞೂ ಸರಿ ಬಿಡು, ನಮ್ಮಮ್ಮ ನೆಲ ಒರೆಸ್ಕೊಡ್ತೀನಿ, ಒಬ್ಬಳಿಗೆ ಆಗಲ್ಲ, ಅಷ್ಟಕ್ಕೊಂದು ಕೆಲಸ ಇದೆ ಅಂತ ಹೇಳಿದರು. ಬೇಡ ಬೇಡ ನೀವೆಲ್ಲ ಹೊರಟ್ರಿ ಫಸ್ಟು, ನಾನು ಆಮೇಲೆ ನಿಧಾನ ಮಾಡ್ಕೊತೀನಿ ಅಂತ ನಾನು ಇದು ಮಾಡಿದೆ. ಅಷ್ಟರಲ್ಲಿ ನನ್ನ ತಂಗಿನೂ ಸ್ನಾನ ಮಾಡ್ಕೊಂಬಂದು ಅಕ್ಕ ತಲೆ ಬಾಚು, ಸ್ಯಾರಿ ಡ್ರಾಪ್ ಮಾಡು ಅಂತ ಹೇಳಿದ್ಲು. ನಾನು ನನ್ನ ಫ್ರೆಂಡ್ ಸೇರ್ಕೊಂಡು ಅವಳಿಗೆ ಸೀರೆ ಉಡಿಸಿ, ಕೂದಲು ಬೇಗ ಬೇಗ ಕೂದಲು ಒಣಗಿಸ್ಕೊ, ಇಲ್ಲಾಂದರೆ ಒಣಗಲ್ಲ, ಹಸಿದಾದರೆ ಅಷ್ಟೇ ಹೇರ್ ಸ್ಟೈಲ್ ಚೆನ್ನಾಗಿ ಬರಲ್ಲ ಅಂತ ಅವಳಿಗೂ ಹೇರ್ ಸ್ಟೈಲ್ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಬಂದರೆ ಅಂದರೆ ಅಲ್ಲಿ ಒಬ್ಬೊಬ್ಬಳಿಗೆ ಅವಳು ತಲೆ ಬಾಚ್ಕೊಂಡು, ನನಗೂ ಅಷ್ಟೇ, ನಮ್ಮ ಇವಾಗ ನಮ್ಮ ಅಕ್ಕನ ಜೊತೆ ಇದ್ದರೆ ನಾ ಅವಳಿಗೆ ನಾವಿಬ್ಬರೂ ಅವಳ ಜೊತೆನೇ, ಅಂದರೆ ಅವಳ ಕೈಯಲ್ಲೇ ತಲೆನ ಹೇರ್ ಸ್ಟೈಲ್ ಮಾಡಿಸ್ಕೊಳೋದು. ಅವಳು ಚೆನ್ನಾಗಿ ಮಾಡ್ತಾಳೆ. ಇದು ಸುಮಾರು ದಿನ ಆಗಿದೆ, ನಾನು ಯಾವುದೇ ಫಂಕ್ಷನಿಗೆ ಹೋದ್ರೂ ಇದೊಂದು ಹಾಕ್ಕೊಂಡು ಹೋಗ್ತೀನಿ. ಹಾಗಾಗಿ ಅಕ್ಕ ನೀನು ಹಾಕ್ಕೊಂಡು ಹೋಗ್ತೀಯಲ್ವ ಅದೇ ಥರ ಹಾಕು, ಸ್ವಲ್ಪ ಚೆನ್ನಾಗಿ ಹಾಕು ಅಂತ ಹೇಳಿದ್ಲು. ಸರಿ ಬಾರವ್ವ ಅಂತ ಕೂದಲೆಲ್ಲ ಡ್ರೈ ಮಾಡ್ಕೊಂಡಿದ್ಲು ಅವಳು. ಸೊ ಸ್ವಲ್ಪನೇ ಕೂದಲು ತಗೊಂಡು ಈ ಮುಂದ್ಗಡೆ ಈ ಥರ ಫೋಲ್ಡ್ ಮಾಡಿ ಕ್ಲಿಪ್ನ ಹಾಕ್ತಾಯಿದ್ದೆ. ನನಗಿಂತ ಅವಳ ಕೂದಲು ತುಂಬಾ ಚೆನ್ನಾಗಿದೆ. ನಂದು ತುಂಬಾ ಹೇರ್ ಫಾಲ್ ಆಗಿ ಡೆಲಿವರಿ ಆದಮೇಲಂತೂ ತುಂಬಾ ಹೇರ್ ಫಾಲ್ ಆಗಿಬಿಟ್ಟಿದೆ. ಫಸ್ಟ್ ಇವಾಗ ಏನು ಪ್ರೆಸೆಂಟ್ ಅವಳ ಕೂದಲಿದೆಯೋ ಅದೇ ಥರ ಇತ್ತು ನನ್ನ ಕೂದಲು. ನಂದು ಡೆಲಿವರಿ ಆಗಿ ಪಾ ಮಕ್ಕಳು ಸಣ್ಣವರು ಒಂದು ಒಂಬತ್ತು ತಿಂಗಳು ಎಂಟು ತಿಂಗಳು ಅವರು ನಗಾಡಬೇಕಾದ್ರೆ ಎಲ್ಲ ಕೂದಲು ಉದುರುತ್ತೆ ಅಂತ ಹೇಳ್ತಾರೆ. ನಂದೊಂದು ಸ್ವಲ್ಪ ಹೇರ್ ಫಾಲ್ ಆಯಿತು. ಆಮೇಲೆ ನಾನು ಅದು ಇದು ಅಂತ ಫೇ ಅದು ಹೇರ್ ಪ್ಯಾಕು ಅದು ಇದು ಅಂತ ಇವಾಗ ಒಂಚೂರು ಪರವಾಗಿಲ್ಲ, ಹೇರ್ ಫಾಲೆಲ್ಲ ನಿಂತಿದೆ. ನನ್ನ ಮಗ ಬಂದು ಮಧ್ಯ ಮಧ್ಯ ಕಿತಾಪತಿ ಮಾಡ್ತಾಯಿದ್ದ ಕಿತಾಪತಿ ಮಾಡ್ತಿದ್ದ ಅದು ಕೊಡಮ್ಮ ಇದು ಕೊಡಮ್ಮ, ಕ್ಲಿಪ್ಪೆಲ್ಲ ಎತ್ಕೊಂಡಿದ್ದೆ ಯಾರ್ದು, ಇದು ಚಿಕ್ಕಿ, ಇದು ನಮ್ಮಮ್ಮಂದು ಅಂತ ಎಲ್ಲ ಕಿತಾಪತಿ ಮಾಡ್ತಾಯಿದ್ದ. ಅವ್ರ ಅಂಕಲ್ ಮತ್ತು ಅವ್ರ ಚಿಕ್ಕಿ ಬಂದರು ಅಂದರೆ ನನ್ನ ತಂಗಿ ಹಿಂದೆಯೇ ಬಾಲ ಇಟ್ಕೊಂಡು ಓಡಾಡ್ತಾನೆ ನನ್ನ ಮಗ. ಅವಳು ಎಲ್ಲಿ ಹೋದ್ರೂ ವಾಶ್ರೂಮಿಗೆ ಹೋದ್ರೂ ಬಿಡಲ್ಲ ಅಂತ ಕಿತಾಪತಿ ನನ್ನ ಮಗ ಅವನು. ಅಷ್ಟು ಆಸೆ ಮಾಡ್ತಾನೆ, ಅವರು ಹಾಗೆ ಆಸೆ ಮಾಡ್ತಾರೆ. ನಾನು ತಲೆ ಬಾಚ್ತಾ ಇದ್ದೆ, ಅದಕ್ಕೆ ಅವಳು ಏನೇನೋ ಹೇಳ್ಕೊಂಡು ಮಾತಾಡ್ತಾಯಿದ್ಲು. ಫಸ್ಟಿಗೆ ಎಷ್ಟು ದಪ್ಪ ಇತ್ತು ಕೂದಲು, ತುಂಬಾ ಇದು ಸ್ಪ್ಲಿಟ್ ಹೇರ್ಸ್ ಆಗಿಬಿಟ್ಟಿದೆ ತುಂಬಾ ಅಂತ ಹೇಳ್ತಾಯಿದ್ಲು. ಏನೂ ಆಗಲ್ಲ, ಹೇರ್ ಪ್ಯಾಕ್ ಹಾಕಿದ್ರೆ ಸರಿ ಆಗುತ್ತೆ, ಮೊಸರು ಗಿಸ್ರು ಹಾಕು ಸರಿ ಆಗುತ್ತೆ, ಎಲ್ಲ ಮೆಂತ್ಯ ರುಬ್ಬಿ ಹಾಕಿದ್ರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಂತ ಹೇಳ್ತಾಯಿದ್ದೆ. ಹೂ ತಂದಿದ್ದರೆ ಹಾಕ್ಕೋಬೋದಿತ್ತಲ್ಲ ಅಂತ ಕೇಳಿದೆ ನಾನು. ಇಲ್ಲ ಕಾಲು ತಂದಿರ್ತಾರೆ ಹಬ್ಬದಲ್ಲಿ, ಹಾಕ್ಕೊಳ್ತೀನಿ ಅಂತ ಹೇಳ್ತಾಯಿದ್ಲು. ಇಷ್ಟಿಷ್ಟು ಒಂದೊಂದು ಮಾರೆ ನನಗೆ ಕೊಟ್ಟಿದ್ರು ಅಕ್ಕ, ಬರೋರೆಲ್ಲ ಹೂ ತಂದು ತಂದು ಫ್ರಿಜ್ಜಲ್ಲಿ ಇಡ್ತಾರೆ, ಹಾಕ್ಕೊಳೋರೆ ಯಾರೂ ಇಲ್ಲ, ನಿನ್ನ ಜಡೆ ಉದ್ದ ಇದೆ ತಗೋ ಅಂತ ಎಲ್ಲರೂ ಬಂದು ಬಂದು ಇಷ್ಟಿಷ್ಟು ಹೂ ಕೊಡ್ತಾರೆ ಅಂತ ನಗಾಡ್ತಾ ಇದ್ಲವಳು. ಅವಳಿನ್ನೂ ತಿಂಡಿ ತಿಂದಿರಲಿಲ್ಲ. ಅಕ್ಕ ರೆಡಿಯಾಗಿ ತಿಂಡಿ ತಿಂತೀನಿ ನಾನು, ಇವಾಗ ಮತ್ತೆ ತಿಂಡಿ ತಿಂದ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂತ. ಅವ್ರ ಯಜಮಾನ್ರು ಸುಮ್ಮನೆ ಕೂತಿದ್ರು, ನೀನು ಯಾವಾಗಾದರೂ ರೆಡಿಯಾಗು ಕರ್ಕೊಂಡು ಹೋಗ್ತೀನಿ ಅಂತ ಅವ್ರ ಯಜಮಾನ್ರು ಕೂತ್ಕೊಂಡಿದ್ರು. ಅವಳು ಅದಕ್ಕೆ ಏನೇನೋ ಕಾಮಿಡಿ ಮಾಡ್ಕೊಂಡು ನಗಾಡ್ತಾಯಿದ್ಲು. ಮತ್ತು ಅವಳ ಕೂದಲು ತುಂಬಾ ಚೆನ್ನಾಗಿತ್ತು. ಬಟ್ ಮದುವೆ ಆದಮೇಲೆ ಅದು ಅದು ನೀರಿಗೆ ಚೇಂಜ್, ನೀರು ಚೇಂಜಾಗಿ ಸೋಲಾರ್ ನೀರು, ಫಸ್ಟಿಗಾದರೆ ಒಲೆ ನೀರಲ್ಲಿ ಅಂದರೆ ಹಂಡೆ ಒಲೆಯಲ್ಲಿ ಆ ನೀರಲ್ಲಿ ತಲೆ ಸ್ನಾನ ಮಾಡ್ತಿದ್ರಿಂದ ಅಷ್ಟೇ ಹೇರ್ ಫಾಲ್ ಆಗ್ತಿರಲಿಲ್ಲ. ಆಮೇಲೆ ಸೋಲಾರ್ ನೀರು, ಆಮೇಲೆ ಗೀಝರು, ಮಳೆಗಾಲದಲ್ಲಿ ಗೀಝರು ಬರುತ್ತಲ್ವ, ಗೀಝರಲ್ಲಿ ಆ ನೀರಿನ ಸ್ನಾನ ಮಾಡಿ ಎಲ್ಲ ಕೂದಲು ಉದುರೋಯಿತು ನಂದು ಅಂತ ಅವ್ರ ಯಜಮಾನ್ರಿಗೆ ಹೇಳ್ತಾಯಿದ್ರು. ಹಾಂ ಅಕ್ಕ ಲೂಸಾಗಿ ನನಗೆ ಟೈಟ್ ಜಡೆ ಬೇಡ, ಲೂಸಾಗೆ ಟೈ ಜಡೆ ಹಾಕು ಅಂದು. ಹಾಗಾಗಿ ಸರಿ ನಾವು ಸರಿ ಅಂತ ಜಡೆ ಹಾಕ್ತಾಯಿದ್ದೀನಿ. ನಾನು ಅದಕ್ಕೆ ನಾವಿಬ್ಬರು ಜೊತೇಲಿ ಹೋದರೆ ನಿನಗೆ ಅಕ್ಕ ಅಂತಾರೆ, ನನಗೆ ತಂಗಿ ಅಂತಾರೆ ಅಂತ ಹೇಳ್ತಾಯಿದ್ದೆ. ಯಾಕಂದರೆ ಅವಳು ನನಗಿಂತ ಸ್ವಲ್ಪ ಪರ್ಸ್ನಾಲಿಟಿ ಇದ್ದಾರೆ ಮತ್ತು ಹೈಟು ಇದ್ದಾಳೆ. ಫಸ್ಟ್ ಇವಾಗಂತೂ ತುಂಬ ಸ್ವಲ್ಪ ವೆಯ್ಟ್ ಎಲ್ಲ ಲಾ ಕಮ್ಮಿ ಆಗಿದ್ದಾಳೆ. ಯಾಕಂದರೆ ಅವಳು ಸ್ವಲ್ಪ ಅಂದರೆ ಅದು ಅವ್ರ ಫ್ಯಾಮಿಲಿ ಏನಂತಾರೆ, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಿದ್ದಾರೆ, ಪ್ಲ್ಯಾನಿಂಗ್ ಏನೂ ಇಲ್ಲ. ಅದಕ್ಕೆ ಹಾಗಾಗಿ ವೆಯ್ಟ್ ಲಾಸ್ ಆಗಬೇಕು ಅಂತ ವೆಯ್ಟ್ ಲಾಸ್ ಆಗಿದ್ದಾಳೆ. ಫಸ್ಟು ತುಂಬಾ ದಪ್ಪ ಆಗಿ ಇದ್ಲು, ಇವಾಗ ಒಂಚೂರು ಸಣ್ಣ ಆಗ್ಯಾಳೆ. ಅದಕ್ಕೆ ಸಣ್ಣ ಆಗಿದೆಯಾ, ಸಣ್ಣ ಆಗಬೇಡ ಅಂತ ಇದ್ಲು. ಅದು ಇಲ್ಲ ಅಕ್ಕ, ಡಾಕ್ಟ್ರು ಸಣ್ಣ ಆಗಬೇಕು ಅಂತ ಹೇಳಿದ್ದಾರೆ, ಹಾಗಾಗಿ ಏನೇನೋ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ ನಿಮ್ಮ ತಂಗಿ, ಏನೇನೋ ವರ್ಕೌಟ್ ಮಾಡ್ತಾಳೆ ಅಂತ ಹೇಳ್ಕೊಂಡು ನಗಾಡ್ತಾಯಿದ್ರು ಅವ್ರ ಯಜಮಾನ್ರು. ಸರಿ ಅಂತ ಅವಳಿಗೂ ಜಡೆ ಹಾಕಿ ಇದು ಮಾಡ್ತಾಯಿದ್ದೆ. ಆಮೇಲೆ ಅವಳು ಬಂದು ರೂಮಲ್ಲಿ ರೆಡಿ ಆಗ್ತಾಯಿದ್ಲು. ಅಕ್ಕ ಅವಳಿಗೇನು ಆಸೆ ಅಂದರೆ, ಅವಳ ಹತ್ರ ಏನಾದರೂ ಇರಲಿ, ಎಷ್ಟು ಕಾಸ್ಟ್ಲಿದಾದರೂ ಬ್ಯೂಟಿ ಪ್ರಾಡಕ್ಟ್ ಇರಲಿ, ಅಕ್ಕ ನೀನು ತರ್ತೀಯಲ್ವ ಅದೇ ತಂದುಕೊಡು, ಇದು ನೀನು ಯೂಸ್ ಮಾಡ್ತೀಯಲ್ವ ಅದೇ ಯೂಸ್ ಅದೇ ತಂದುಕೊಡು ನನಗೆ ಅಂತ ಹೇಳ್ತಿರ್ತಾಳೆ. ಅಲ್ಲಿ ಯಾವುದು ಚೆನ್ನಾಗಿ ಸಿಗಲ್ಲ ಅಕ್ಕ, ನೀನು ಏನು ತಗೊತೀಯೋ ಅದೇ ತಂದುಕೊಡು ನನಗೆ, ನೀನು ಏನು ಹಚ್ತೀಯೋ ಅದೇ ತಂದುಕೊಡು ಅಂತ ಹೇಳ್ತಿರ್ತಾಳೆ. ಯಾಕಂದರೆ ಅವಳು ನನ್ನ ಹತ್ರ ಇದ್ದಿದ್ದು ಅವಳಿಗೆ ಇಷ್ಟ ಆಗುತ್ತೆ. ಮತ್ತು ನಾನು ಸ್ವಲ್ಪ ಏನಾದರೂ ತಗೋಬೇಕಾದರೆ ಇದು ಚೆನ್ನಾಗಿ ಕಾಣಿಸ್ತಾ ಇಲ್ವಾ ಅಂತ ನೋಡಿ ಯೋಚನೆ ಮಾಡಿ ತಗೊತೀನಿ. ಅವಳಿಗೆ ಆ ಪ್ರಾಡಕ್ಟ್ ಎಲ್ಲ ಇಷ್ಟ ಆಗುತ್ತೆ. ಫೈನಲಿ ಅವಳು ರೆಡಿ ಆದಳು. ರೆಡಿಯಾಗಿ ನನ್ನ ಮಗನ ಹತ್ರ ಮಾತಾಡ್ತಾಯಿದ್ಲು. ಅವ್ನು ಕಿತಾಪತಿ ನನ್ನ ಮಗ, ಚಿಕ್ಕಿ ಬಾಲನೇ ಹಿಡ್ಕೊಂಡು ಓಡಾಡ್ತಿರ್ತಾನೆ. ಅವ್ರು ಬಂದರು ಅಂದರೆ ನನ್ನ ಹತ್ರ ಏನಿರಲ್ಲ, ಅವ್ರ ಆಂಟಿ ಮತ್ತು ಅವ್ರ ಅಂಕಲ್ ಬಾಲನೇ ಹಿಡ್ಕೊಂಡು ಓಡಾಡ್ತಿರ್ತಾಳೆ. ಅದಕ್ಕೆ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಗಿ ಅವಳು ಫಸ್ಟಿಗೆ ಸಣ್ಣ ಹುಡುಗಿ ಥರ ಆಡೋಳು, ಇತ್ತೀಚೆಗೆ ಒಂಚೂರು ಮೆಚುರಿಟಿ ಥರ ಇದು ಮಾಡ್ತಾಳೆ. ನಾವು ಇಬ್ಬರೇ, ಅವ್ರ ಯಜಮಾನ್ರು ನಾನು ನಮ್ಮ ಮನೆಯವರು ಪ ಇದ್ಬಿಟ್ರೆ, ನಾವೇ ನಾಲ್ಕು ಜನ ಇದ್ಬಿಟ್ರೆ ಒಳ್ಳೆ ಸಣ್ಣ ಹುಡುಗಿ ಥರ ಆಡ್ತಾ ಇರ್ತಾಳೆ. ಅವ್ರ ಯಜಮಾನ್ರು ಅಯ್ಯೋ ಇದು ಇನ್ನೂ ಸ್ಕೂಲ್ ಹುಡುಗಿ, ಇದು ಎಲ್ಲಿಂದ ಕರ್ಕೊಂಬಂದಿದ್ರಿ ಅಂತ ಮಾತು ಸುಮ್ಮನೆ ಕಾಮಿಡಿ ಮಾಡ್ತಿರ್ತಾನೆ. ನನ್ನ ಮಗ ಹೆಲ್ಮೆಟ್ ಹಾಕ್ಕೊಂಡು ಒಳ್ಳೆ ಇದು ಗೊತ್ತ ಗ್ವಾ ನಮ್ಮ ಕಡೆಯೆಲ್ಲ ಇರುವೆಗಿಂತ ಇನ್ನೊಂದು ಚೂರು ದೊಡ್ಡದು ಬರುತ್ತಲ್ವ, ಅದಕ್ಕೆಲ್ಲ ಗೊದ್ದ ಅಂತೀವಿ. ನಿಮ್ಮ ಕಡೆ ಯಾ ಏನಂತ ಕರೀತಾರೆ ಅಂತ ಕ ಹೇಳ್ರಿ. ಇರುವೆಲೇ ಸ್ವಲ್ಪ ದಪ್ಪ ಕಪ್ಪಿರುವೆ ಬರ್ತಾವಲ್ವ, ಅದಕ್ಕೆ ಗೊದ್ದ ಅಂತೀವಿ ನಾವು. ಅವ್ರು ಚಿಕ್ಕಿ ಚಿಕ್ಕಿ ನಾನು ಬರ್ತೀನಿ ಒಂದು ರೌಂಡ್ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾಯಿದ್ಲು. ಅಷ್ಟ್ರಲ್ಲಿ ನನ್ನ ಫ್ರೆಂಡ್ ಫೋನ್ ಮಾಡಿ ಮನೆಗೆ ಕಳಿಸು ಅವ್ರು ಬರ್ತಾರಲ್ವ ಅಂತ ಹೇಳಿದ್ಲು. ಅವಳ ಜೊತೆ ಹೋಗು ಅಂದರೆ ಇಲ್ಲ ಚುಕ್ಕಿ ಚಿಕ್ಕಿ ಅಂಕು ಇದ್ದಾರೆ ನಾನು ಬರಲ್ಲ ಅಂತ ಹೇಳಿದ್ದ. ಹಾಗಾಗಿ ಅವರು ಮತ್ತೆ ಹಬ್ಬಕ್ಕೆ ಹೊರಟ್ರಲ್ವ, ನಮ್ಮ ಶಿವಮೊಗ್ಗದಿಂದ ಒಂದು ಐದು ಕಿಲೋಮೀಟ್ರು, ಇಲ್ಲೇ ಹೋಗಿ ಬರ್ತೀವಿ ಹಬ್ಬಕ್ಕೆ ಅಂತ ಅವ್ರು ಹೊರಟರು. ಸರಿ ಅಂತ ನನಗೆ ನೀನು ನಮಗೂ ಕರೆದಿದ್ರು, ಬಟ್ ನಾನು ಹೋಗಂಗಿರಲಿಲ್ಲ. ಹಾಗಾಗಿ ನನಗೆ ಯಾಕೋ ಬರಂಗಾಗ್ತಾಯಿಲ್ಲ, ನೀವು ಹೋಗಿ ಬನ್ನಿ ಅಂತ ಅವರಿಗೆ ಕಳಿಸ್ದೆ. ನನ್ನ ಮಗನೂ ಅವ್ರ ಜೊತೆನೇ, ನನ್ನ ಫ್ರೆಂಡು ಹೇಗಿದ್ರು ಸ ಮನೆ ಚೇಂಜ್ ಮಾಡಿದಾರಲ್ವ, ಅವ್ರ ಮನೆ ಹತ್ರನೇ ಬಿಟ್ಟು ಹೋಗ್ತೀನಿ ಅಂತ ಕರ್ಕೊಂಡು ಹೋದರು. ಬೈಕ್ ಫುಲ್ಲು ಬಿಸಿಲಲ್ಲಿ ಒಂದು ಹನ್ನೆರಡೂವರೆ ಹನ್ನೆರಡು ಗಂಟೆ ಆಗಿತ್ತು ಅವ್ರು ಹೊರಟಾಗ. ಬೈಕ್ ಫುಲ್ಲು ಬಿಸಿ ಆಗಿಬಿಟ್ಟಿತ್ತು. ಮತ್ತು ಬಿಸಿ ಆಗಿದೆಯಾ ನೋಡು ಅಂತ ಹೇಳಿದ್ದೆ. ಅದಕ್ಕೆ ಮುಟ್ಟಿ ಮುಟ್ಟಿ ನೋಡ್ತಿದ್ದಾರೆ ಗಂಡ ಹೆಂಡತಿ ಇಬ್ಬರು. ಆಮೇಲೆ ಇಲ್ಲ, ಅವ್ರು ತುಂಬಾ ಆಸೆ ಮಾಡ್ತಾರೆ, ಇವನು ಹಾಗೆ ಅವ್ರಿಗಿಂತ ಸ್ವಲ್ಪ ಜಾಸ್ತಿನೇ ಆಸೆ ಮಾಡ್ತಾನೆ. ಅವರು ಅಷ್ಟೇ, ಅವರು ನಮ್ಮ ಸುಚ್ಚಿ ಯಜಮಾನ್ರು ಇದ್ದಾರಲ್ವ, ಅವ್ರಿಗೆ ಸ್ವಲ್ಪ ಗಂಡು ಮಗುಗಿಂತ ಹೆಣ್ಣು ಮಗು ಮಕ್ಕಳ ಮೇಲೆ ತುಂಬಾ ಆಸೆ. ಹಾಗಾಗಿ ಅವನಿಗೆ ಕೂರಿಸ್ಕೊಂಡು ಆಟಾಡಿಸ್ಕೊಂಡು ಸರಿ ಹೋಗಿ ಬರ್ತೀವಿ ಅಂತ ಬ್ಯಾಗೆಲ್ಲ ಇಲ್ಲೇ ಬಿಟ್ಟು ಹೋಗಿದ್ರು. ಅವಳು ಏನೇನೋ ಹೇಳ್ಕೊಂಡು ನಗಾಡ್ತಾಯಿದ್ಲು. ಅಷ್ಟ್ರಲ್ಲಿ ಅವರು ಹೊರಟರು. ಇಲ್ಲಿ ನಾನು ಬಂದು ಎಲ್ಲ ಕೆಲಸ ಮುಗಿಸಿ ನಾನು ಮಾಡೋಷ್ಟರಲ್ಲಿ ಎಲ್ಲ ಸಾಕು ಸಾಕಾಗೋಗ್ಬಿಡ್ತು. ಅವ್ರಿಗೆ ಕಳಿಸಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ. ಇಷ್ಟ ಆಗಿತ್ತು ನೋಡಿ ನನ್ನ ವೀಡಿಯೋ, ಇವತ್ತಿನ ವ್ಲಾಗ್. ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you all.